ಆಟೋಮೊಬೈಲ್ ಕ್ಷೇತ್ರದಲ್ಲಿ 45 ವರ್ಷಗಳ ವಿಶ್ವಾಸ ಹೊಂದಿದ ಸಂಸ್ಥೆ. ರಿಟೇಲ್ನಲ್ಲಿ ಸಿಗಲಿದೆ ಹೋಲ್ಸೇಲ್ ದರದ ಆಟೋಮೊಬೈಲ್ ಉತ್ಪನ್ನಗಳು. ಎಲ್ಲ ಮಾದರಿಯ ಲೂಬ್ರಿಕೆಂಟ್ಸ್ ಮತ್ತು ಟೈರ್ ಟ್ಯೂಬ್ ಈಗ ಒಂದೇ ಸೂರಿನಡಿಯಲ್ಲಿ. ಟಿವಿಎಸ್ ಎಕ್ಸೆಲ್ನಿಂದ ಹಿಡಿದು ಮಲ್ಟಿ ಎಕ್ಸೆಲ್ ವಾಹನದ ಆಟೋಮೊಬೈಲ್ಸ್ ಇಲ್ಲಿ ಲಭ್ಯ. ಆಕರ್ಷಕ unconditional ವಾರೆಂಟಿ ಜೊತೆಗೆ ಸಾರ್ವಜನಿಕರಿಗೆ ಗುಣಮಟ್ಟದ ಆಟೋಮೊಬೈಲ್ ಸೇವೆ ನೀಡಲು ಸಿದ್ಧವಾಗಿದೆ ಧಾರವಾಡದ ಇಂಡಿಯನ್ ಆಟೋ ಸ್ಪೇರ್ಸ್. ಎಲ್ಲ ತರಹದ ವಾಹನಗಳ ಮಿಷನರಿ ಬಿಡಿಭಾಗಗಳು ಈಗ ಒಂದೇ ಸೂರಿನಡಿಯಲ್ಲಿ ಲಭ್ಯ ಇದೆ. ರಿಟೇಲ್ನಲ್ಲಿಯೇ ಹೋಲ್ಸೇಲ್ ಬೆಲೆಯಲ್ಲಿ ಮಾರಾಟ ಮಾಡಲಾಗ್ತಿದೆ. ಅದು ಕೂಡ ಎಕ್ಸ್ಕ್ಲೂಸಿವ್ ಉತ್ಪನ್ನಗಳ ಸ್ಪೆಷಲ್ ಸರ್ವಿಸ್. ಆಟೋಮೊಬೈಲ್ನಲ್ಲಿ ಉತ್ಕೃಷ್ಟ ಗುಣಮಟ್ಟದ ಉಪಕರಣಗಳನ್ನು ಒದಗಿಸುವ ಮೂಲಕ ಜನರ ವಿಶ್ವಾಸ ಗಳಿಸಿದೆ. ಹೌದು, ಎನ್ಜಿಒದ ಜನಸೇವೆಯಿಂದಲೇ ಸಾಕಷ್ಟು ಪ್ರೇರಣೆ ಹೊಂದಿರುವ ಕಿಶೋರ್ ಬಜಾಜ್ ಅವರು ಜನರಿಗೆ ಆಕರ್ಷಕ ಬೆಲೆಯಲ್ಲಿ ಜನರಿಗೆ ಆಟೋಮೊಬೈಲ್ ಸ್ಪೇರ್ಸ್ ಒದಗಿಸಲು ಮುಂದಾಗಿದ್ದಾರೆ. ಸೀಟ್, ಟಿವಿಎಸ್, ಜೆಕೆ, ಅಪೋಲೋ, ಜರ್ಮನ್ ಮೂಲದ ರಿಯಸ್ ಟೈರ್ ಹಾಗೂ ಟ್ಯೂಬ್ಗಳನ್ನು ಉತ್ಪಾದಕರಿಂದಲೇ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ಒದಗಿಸುತ್ತಿದೆ. ದ್ವಿಚಕ್ರ ವಾಹನದಲ್ಲಿ ಟಿವಿಎಸ್ ಎಕ್ಸೆಲ್ ವಾಹನದಿಂದ ಹಬುಜಾವರೆಗೂ ಎಲ್ಲ ರೀತಿಯ ಟೈರ್ ಟ್ಯೂಬ್ ಹಾಗೂ ಲೂಬ್ರಿಕೆಂಟ್ಸ್ ದೊರೆಯುತ್ತದೆ. ಅದರಲ್ಲೂ ಹೀರೋ, ಹೊಂಡಾ, ಟಿವಿಎಸ್ ಒರಿಜಿನಲ್ ಸ್ಪೇರ್ಸ್ ದೊರೆಯುತ್ತದೆ. ಇಲ್ಲಿನ ಸೇವೆಯ ಬಗ್ಗೆ ಮೆಕ್ಯಾನಿಕ್ ಹಾಗೂ ಸಾರ್ವಜನಿಕರು ಏನ್ ಹೇಳ್ತಾರೆ, ನೀವೇ ಕೇಳಿ.
ಇಂಡಿಯನ್ ಆಟೋ ಸ್ಪೇರ್ಸ್ದವರು ನಮಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಮತ್ತೆ ಮಾರ್ಕೆಟ್ಗಿಂತನೂ ಒಂದು 10-20 ರೂಪಾಯಿ ನಮಗೆ ಬಿಟ್ಟು ಕೊಡ್ತಾರೆ. ಆ ಕಾರಣಕ್ಕೆ ಏನೈತಲ್ಲ, ನಾವು ಎಲ್ಲ ರೀತಿನೂ ಅಲ್ಲಿ ಟೈರ್, ಟ್ಯೂಬ್, ಸ್ಪೇರ್ಸ್ ಎಲ್ಲ ಅಲ್ಲೇ ಖರೀದಿ ಮಾಡ್ತೀವಿ. ಮತ್ತೆ SP auto service owner ಆಗಿ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಸರ್. ಸರ್ವಿಸ್ ಎಲ್ಲ ಚೆನ್ನಾಗಿದೆ ಮತ್ತು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಕಸ್ಟಮರ್ಗೆಲ್ಲ, ಹೋದವರಿಗೆಲ್ಲ ಎಲ್ಲ ಚೆನ್ನಾಗಿ ನೋಡ್ತಾರೆ.
ತೇಜಸ್ವಿ ನಗರ, ಕಲಘಟಗಿ ರೋಡ, ಈ ರೋಡಿನಲ್ಲಿ ಬಜಾಜ್ ಕಿಶೋರ್ ಅವರ ಒಂದು ಇಂಡಿಯನ್ ಆಯಿಲ್ ಕಂಪ್ನಿ ಅನ್ನೋದು ಓಪನ್ ಮಾಡಿದ್ದಾರೆ. ಈ ಏರಿಯಾಕ್ಕೆ ಸಖ್ತ್ ಜರೂರತ್ತಿತ್ತು. ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ. ಹುಬ್ಳಿಗೆ ಹೋಗ್ಬೇಕಂದ್ರೆ 20 ಕಿಲೋಮೀಟ್ರ್ ಆಗುತ್ತೆ. ಕೂಡಲೇ ಇಲ್ಲಿ ಎಲ್ಲ ಜನ ಸಾರ್ವಜನಿಕವಾಗಿ ಅವರಿಗೆ ಹೇಳಿದ ಕೂಡಲೇ ಅವರು ಈ ಒಂದು ಆಟೋಮೊಬೈಲ್ಸ್ ಅನ್ನು ಓಪನ್ ಮಾಡಿದ್ದಾರೆ.
ಇದು ತೇಜಸ್ವಿ ನಗರ, ಕಲಘಟಗಿ ರೋಡ್, ಧಾರವಾಡ. ಇಲ್ಲಿ ಸಾಕಷ್ಟು ಗ್ಯಾರೇಜ್ಗಳು ಇದಾವೆ. ಫೋರ್ ವೀಲರು, ಟೂ ವೀಲರು, ಸಾಕಷ್ಟು ಗ್ಯಾರೇಜ್ಗಳು ಅದಾವು. ಒಂದು ಸ್ಪೇರ್ ಪಾರ್ಟ್ಸ್ ಬೇಕಂದ್ರೂ 4-5 ಕಿಲೋಮೀಟ್ರ್, 7-8 ಕಿಲೋಮೀಟ್ರ್ ದೂರ ಹೋಗ್ಬೇಕು. ಅದ್ರ ಸಲುವಾಗಿ ಇಲ್ಲಿ ಗ್ಯಾರೇಜ್ನವ್ರ ಒತ್ತಾಯ ಮೇರೆಗೆ ಕಿಶೋರ್ ಬಜಾಜ್ ಅವರು ಒಂದು ಇಂಡಿಯನ್ ಆಟೋ ಸ್ಪೇರ್ಸ್ ಅಂತೇಳಿ ಒಂದು ಅಂಗಡಿ ತೆಗೆದಾರೆ. ಇಲ್ಲಿ ಜನಕ್ಕೆ ಭಾಳ ಅನುಕೂಲ ಆಗೈತೆ. ಇದರಿಂದ ಅವ್ರಿಗೆ ವ್ಯಾಪಾರ ಆಗತ್ತೆ. ಆಮೇಲೆ ಇಲ್ಲಿ ಸಿಗುವಂಥ ಸ್ಪೇರ್ ಪಾರ್ಟ್ಸ್ಗಳು ಇವ್ರಿಗೆ ಭಾಳ ಅನುಕೂಲ ಆಗುತ್ತೆ. ಹೋಗೋದು ಬರೋದು ಟೈಮು ಉಳಿತೈತಿ. ಆಮ್ಯಾಗ ಹೋಲ್ಸೇಲ್ನ್ಯಾಗ ಮಾರ್ತಾರೆ. ಇಲ್ಲಿ ಜನಕ್ಕೆ ಭಾಳ ಅನುಕೂಲ ಆಗ್ಯದ.
ಟೈರ್ಗಳಿಗೆ 18 ತಿಂಗಳ unconditional ವಾರೆಂಟಿ. ರೇಸ್ ಟೈರ್ನಲ್ಲಿದೆ ಎಕ್ಸ್ಕ್ಲೂಸಿವ್ 36 ತಿಂಗಳ ವಾರೆಂಟಿ, ಪ್ರೈಸ್ ಗ್ಯಾರಂಟಿ, unconditional ವಾರೆಂಟಿ. ಇನ್ನು ಲೂಬ್ರಿಕೆಂಟ್ಸ್ನಲ್ಲಿ ದ್ವಿಚಕ್ರ ವಾಹನದಿಂದ ಹಿಡಿದು ಜೆಸಿಬಿ ಹಾಗೂ ಮಲ್ಟಿ ಎಕ್ಸೆಲ್ ವಾಹನಗಳವರೆಗಿನ ಆಟೋಮೊಬೈಲ್ ಉಪಕರಣಗಳು ದೊರೆಯುತ್ತವೆ. Castrol, Shell, Motul, Total, Shelter, Gulf ಕಂಪನಿಯ ಎಂಜಿನ್ ಹಾಗೂ ಗೇರ್ ಹಾಗೂ ಹೈಡ್ರಾಲಿಕ್ ಆಯಿಲ್ ಇಲ್ಲಿ ದೊರೆಯುತ್ತವೆ. ಈ ಬಗ್ಗೆ ಮಾಲೀಕರಾದ ಕಿಶೋರ್ ಬಜಾಜ್ ಗ್ರಾಹಕರಿಗೆ ಮನವಿ ಮಾಡಿದ್ದಾರೆ.
ನಾರ್ತ್ ಕರ್ನಾಟಕಕ್ಕೆ ಮತ್ತೆ from Dharwad city, this Kishore Bajaj here with one more good news. ಒಳ್ಳೆ ಸುದ್ದಿ ನಮ್ಮ ಧಾರವಾಡ ಜನಕ್ಕೆ. ಇಲ್ಲಿ ನಾವು ಈಗ ಮಾತಾಡೋ ಜಾಗ ಲೊಕೇಶನ್ ಏನಂದ್ರೆ Kalghatgi Road, Tej Nagar, outskirts of, practically outskirts of Dharwad, before SDM College. ಇಲ್ಲಿ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಾಗಿತ್ತು ಅಂದರೆ, one day my vehicle had broken down, tyre burst ಆಗಿತ್ತು. Is about 3 years back. So ಅದು ಸಂಡೇ ಇತ್ತು ಅನ್ಫಾರ್ಚುನೇಟ್ಲಿ ಈವ್ನಿಂಗ್. ನನಗೆ ಇಲ್ಲಿ ಹತ್ರ ಏನು ಹೆಲ್ಪ್ ಸಿಕ್ಕಿಲ್ಲ, ಟೈರ್ ಅಂಗಡಿ ಕೂಡ ಸಿಕ್ಕಿಲ್ಲ, ಏನಿಲ್ಲ. ಅದು ಒಂದು ಸಣ್ಣ ವಿಚಾರ ಇತ್ತು. ಸೊ ಹೆಂಗಿದೆ, ಹಳೆ NGO ಮತ್ತು ಇದಂಥ ಇದಿದೆಯಲ್ಲ, ಭಾವನೆಗಳಿದೆ. ಆವಾಗ ವಿಚಾರ ಮಾಡಿದೆ, ಇಲ್ಲಿ ಒಂದು ಏನೋ ಒಂದು ಸ್ಪೇರ್ ಪಾರ್ಟ್ಸ್ ಟೈಪ್ ಇಲ್ಲ ಮತ್ತು ಅವೈಲಬಿಲಿಟಿ ಟೈಪ್ ಒಂದು ಮಾಡಿ ನಾನು ವಿಚಾರ ಇತ್ತು. So that's where this Indian Auto Spares idea out. So today we are happy to say that we are officially opened a completely full-fledged tire shop. On TVS XL bike in the high-end motorcycle, scooters, tractors, JCB, ಯಾವುದು ಬೇಕಂದ್ರೆ ಟೈರ್ ಸೆಗ್ಮೆಂಟ್, ಆಯಿಲ್ ಸೆಗ್ಮೆಂಟ್ ಬಂದು ಕ್ಯಾಸ್ಟ್ರಾಲ್ ಕಂಪನಿಯಿಂದ Gulf Oil, Shell Oil, all the top lubricant companies of India ಇವತ್ತು ನಿಮ್ಮ ಡೋರ್ ಸ್ಟೆಪ್ನ ಹೋಲ್ಸೇಲ್ ರೇಟ್ಲ ಸಿಕ್ಕುತ್ತೆ, not in retail price. And ಪ್ರತಿಯೊಂದು ಟೈರ್, ಅದು ಒಂದು ಸ್ಕೂಟರ್ಗಿರಲಿ, ಎಕ್ಸೆಲ್ಗಿರಲಿ, JCBಗಿರಲಿ, 18 ತಿಂಗಳು unconditional ವಾರಂಟಿ ಕೊಡ್ತಾ ಇದ್ದೀವಿ. ಅದು ನಾವು ಕೊಡ್ತಾ ಇಲ್ಲ, ಕಂಪನಿಯವ್ರು ನಮ್ಗೆ ಕೊಡೋದು, ನಾವು ನಿಮ್ಗೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಆ ಥರ ಹೊಸ ಹೊಸ ಲೂಬ್ರಿಕೆಂಟ್ಸ್. ಈಗ ಇದಕ್ಕೆ ಮುಂಚೆ ಏನಾಗಿತ್ತು, ಒಂದು 10,000 ಕಿಲೋಮೀಟ್ರು, 8,000 ಕಿಲೋಮೀಟ್ರು ಆಯಿಲ್ ಚೇಂಜ್ ಮಾಡಬೇಕು, ಗ್ರೀಸ್ ಚೇಂಜ್ ಮಾಡಬೇಕು, ಆ ಥರ ಈಗಿಲ್ಲ. 80,000 ಕಿಲೋಮೀಟ್ರಿಗೆ ಆಯಿಲ್ ಚೇಂಜ್ ಆಯಿಲ್ಸ್ ಬಂದಿದ್ದಾವೆ. Little bit expensive but worth it. Bikes ಹಂಗೆ 2,000 ಕಿಲೋಮೀಟರ್, 3,000 ಮಾಡ್ತಾ ಇದ್ರು. ಈಗ 10,000 ಕಿಲೋಮೀಟರ್, 20,000 ಕಿಲೋಮೀಟರ್ ಆಯಿಲ್ ಚೇಂಜ್ ಬೇಡ ಅಂತ ಆಯಿಲ್ಸ್ ಬಂದಿದ್ದಾವೆ. ಸೊ ಜನಕ್ಕೆ ಒಂದು ತಿಳುವಳಿಕೆ ಆಗುತ್ತೆ, price rate, what to say, ಆ ಮೇಂಟೆನೆನ್ಸ್ ರೇಟ್ ಡೌನ್ ಆಗುತ್ತೆ. So all this will be helpful. ಆ ಥರ ವಿಚಾರ ಇಟ್ಕೊಂಡು ಇದು ಒಂದು ಸಣ್ಣ ಪ್ರಯತ್ನ ಶುರು ಮಾಡಿದ್ದೀವಿ.
Very shortly in Dharwad, Hubli Dharwad highway, next to Mishra's, ಒಂದು ಕಂಪ್ಲೀಟ್ ಒಂದು ದೊಡ್ಡ ಔಟ್ಲೆಟ್ ಓಪನ್ ಮಾಡ್ತಾ ಇದ್ದೀನಿ, which will be working 24/7. It's like hospital, automobile hospital ಹೇಳ್ಬೋದು. ಈ ಅಂಗಡಿ ಅಷ್ಟೇ, ಮೇಲ್ಗಡೆ ನಂಬರ್ಸ್ ಇದೆ, ನೀವು ಯಾವಾಗ ಬೇಕಾ ಕಾಲ್ ಮಾಡಿ, we will definitely give service. So ಇದು not only for high end people, right from a common man, affordability, best quality ಮತ್ತು ಟೆಕ್ನಾಲಜಿಗೆ ಬೇಸ್. ನಾವು ಸಜೆಸ್ಟ್ ಮಾಡ್ತೀವಿ, ನಿಮ್ಮ ಸಪೋಸ್ your packet permits, 10,000 kilometre oil change ಇದೆ, 20,000 ಇದೆ, 80,000 ಆಯಿಲ್ ಚೇಂಜ್ ಮಟ್ಟಿಗೆ ಇದೆ. ಹಬ್ ಗ್ರೀಸಿಂಗ್ ಟ್ರಕ್ಸ್ ಬಂದ್ಬಿಟ್ಟು 80,000 ಕಿಲೋಮೀಟರ್ಸ್ ಮಟ್ಟಿಗೆ you don't have to do hub greasing at all, ಅಂತ ಗ್ರೀಸ್ ಬಂದಿದ್ದಾವೆ. So it is my simple gratitude and thank you to Dharwad. ಯಾಕಂದರೆ ಇದು the city has given me lot of things. It has given me back my health. There are lot of things, so I will share it other things with you shortly. But ಸದ್ಯಕ್ಕೆ Indian Auto Spares is now wide open to cater to your requirements. Please take maximum advantage of this. Thank you.
ಧಾರವಾಡವನ್ನ automobile hub ಮಾಡುವ ನಿಟ್ಟಿನಲ್ಲಿ ಇಂಡಿಯನ್ ಸ್ಪೇರ್ಸ್ ಆರಂಭಗೊಂಡಿದೆ, ಜನಮಾನಸದಲ್ಲಿ ಹೆಸರು ಮಾಡಿದೆ. ಹಾಗಿದ್ರೆ ಬೆಲೆ ಏರಿಕೆಯ ಬಿಸಿಯಲ್ಲಿ ಕೈ ಸುಟ್ಟುಕೊಳ್ಳುವ ಗ್ರಾಹಕರು ಒಂದೇ ಸಾರಿ ಭೇಟಿ ನೀಡಲೇಬೇಕಾದ ಆಟೋಮೊಬೈಲ್ ಕಂಪನಿ. ವಿಳಾಸ: Indian auto spares, Sangolli complex, Kalghatgi road, Tejaswini Nagar, Dharwad. Mobile ಸಂಖ್ಯೆ 9444224412, 9110666169.